Hi hello friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಫ್ರೆಂಡ್ಸ್, ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಈಗ ಬೆಳಗ್ಗೆ ಒಂಬತ್ತು ಗಂಟೆ ಆಗೈತಿ. ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವಾಗ ನನ್ನ ಮಗನೂ ಊರಿಗೆ ಹೊಂಟಾನ, ಹಾಗಾಗಿ ಅವನಿಗೋಸ್ಕರ ಒಂದಿಷ್ಟು ಶೇಂಗಾದ ಉಂಡೆ ಮತ್ತು ಚೂಡ ಮಾಡಬೇಕಾಗ್ಯದ, ಮಾಡಿಕೊಡು ಅನ್ನಕತ್ತಾನ. ಅದಕ್ಕಾಗಿ ಈಗ ಚೂಡ ಮಾಡಿ ಮಾಡಿಟ್ಟಿನಿ. ಆಮೇಲೆ ಈಗ ಶೇಂಗಾ ಹುರ್ಕೊಳತ್ತೀನಿ. ಶೇಂಗಾದ ಉಂಡೆ ಮಾಡ್ಬೇಕಂತಂದು ಒಂದು ಅರ್ಧ ಕೆ ಜಿ ಮೇಲೆ ಒಂದು ಪಾವು ಕೆ ಜಿ ಅಷ್ಟು ಅದಾವು. ಫುಲ್ ಒಂದು ಕೆ ಜಿ ಇಲ್ಲ, ಒಂದು ಪಾವು ಕೆ ಜಿ ಕಾಳು ಕಡಿಮೆ ಅದಾವು. ಈಗ ಸಣ್ಣಗೆ ಉರಿಯಿಟ್ಟು ಬಳೋತನ ಹುರ್ಕೋತೀನಿ. ಯಾಕಂದ್ರೆ ಇದು ಜೋರಿಟ್ರೆ ಹುರಿಯಂಗಿಲ್ಲ, ಕಪ್ಪಾಗ್ತಾವು, ಆಮೇಲೆ ಒಳಗೆ ಶೇಂಗಾ ಹುರಿಯಂಗಿಲ್ಲ. ಹಾಗಾಗಿ ಸಣ್ಣ ಫ್ಲೇಮ್ ಇಟ್ಟು ಬಳೋತನ ಹುರ್ಕೋಬೇಕು. ಎಷ್ಟು ಹುರಿತೀವೋ ಅಷ್ಟು ಉಂಡೆ ಹದವಾಗಿ ಬರ್ತದೆ. ಈಗ ನೋಡಿರಿ ಹುರಿದವು. ಈಗ ಹುರಿದವು ನಾನು ಸ್ವಲ್ಪ ಬಿಟ್ಟು ಈಗ ತೆಗಿತೀನಿ. ಅಂದರೆ ಗ್ಯಾಸ್ ಫ್ಲೇಮ ನಾನು ಬಂದ್ ಮಾಡೀನಿ, ಬಂದ್ ಮಾಡಿ ತಿರುಗಾಡಕತ್ತೀನಿ. ಯಾಕಂದ್ರೆ ಅದು ಕೆಳಗೆ ಕಾವು ಇರ್ತದಲ್ಲ, ಹಾಗಾಗಿ ಈಗ ಏನು ಹುರಿದು ತಕ್ಕೊಂಡು ಈಗ ಮತ್ತು ಎಳ್ಳು ಎಳ್ಳಂದ್ರೆ ಪಾವು ಕೆ ಜಿ ಅಷ್ಟು ತೊಗೊಂಡೀನಿ. ಎಳ್ಳು ಜಾಸ್ತಿ ಹಾಕೋರು ಸ್ವಾದ ಆಗ್ತೈತಿ. ನಾನು ಮಿನಿಮಮ್ ಯಾವಾಗಲೂ ಒಂದು ಕೆ ಜಿ ಶೇಂಗಾ ತೊಗೊಂಡೆ ಅಂದ್ರೆ ಪಾವು ಕೆ ಜಿ ಅಷ್ಟು ನಾನು ಎಳ್ಳು ಹಾಕ್ತಿದ್ದೆ. ಇವಾಗ ಒಂದು ಪಾವು ಕೆ ಜಿ ಕ ಎಳ್ಳು ಕಡಿಮೆ ಅದಾವತ್ತಂದು ಈಗ ಎಳ್ಳಲ್ಲ ಸಾರಿ ಶೇಂಗಾ ಕಡಿಮೆ ಅದಾವತ್ತಂದು ಎಳ್ಳೊಂದು ಪಾವು ಕೆ ಜಿ ಹಾಕತ್ತೀನಿ. ಎಳ್ಳು ಹಾಕಿದ್ಮೇಲೆ ಬಾಯೊಳಗೆ ಸ್ವಾದ ಬರ್ತಾವತ್ತಂದು ಎಳ್ಳು ಸಣ್ಣಗೆ ಉರಿಯಿಟ್ಟು ಚಟಪಟ ಅನ್ನೋ ತನಕ ಹುರ್ಕೋಬೇಕು. ಜೋರಿಟ್ಟು ಅಂದ್ರೆ ಕೆಂಪಾಗಿ ಬಿಡ್ತಾವು, ಒಳಗೆ ಹುರಿಯಂಗಿಲ್ಲ, ಕಚ್ ಕಚ್ಚತ್ತಾವು. ಬೇಕಂದ್ರೆ ನೀವು ಎಳ್ಳು ಇಷ್ಟ ಅನ್ನೋರು ತಿಂದು ನೋಡಿರಿ, ಪಳ್ಳಾಗಬೇಕು ಬಾಯಾಗ. ಪಳ್ಳಾದಂದ್ರೆ ಟೇಸ್ಟ್ ಆಗ್ತಾವೆ. ಈಗ ನೋಡ್ರಿ ಅಷ್ಟು ಪಳ್ಳಾಗ್ಯಾವು. ನಮ್ಮಲ್ಲಿ ಎಳ್ಳು ಹುರಿದಿದ್ದ ಎಳ್ಳು ಮತ್ತು ಸ್ವಲ್ಪ ಸಕ್ಕರೆ ಕೊಟ್ರೆ ಹುಡುಗರು ತಿಂತಾವು. ಈಗ ಇಲ್ಲಿ ಎಳ್ಳು ಮತ್ತು ಶೇಂಗಾ ಕೂಡ ಒಂದು ಕೆ ಜಿ ಅಷ್ಟಾಯಿತು. ಈಗ ಒಂದು ಕೆ ಜಿ ಬೆಲ್ಲ ತೊಗೊಂಡು ಸಣ್ಣಗೆ ಒಡ್ಕೊತೀನಿ. ಒಡ್ಕೊಂಡು ಸಣ್ಣಗೆ ಅಂದ್ರೆ ಇದು ಒಂದು ಕೆ ಜಿ ಪೆಂಟಿ ತೊಗೊಂಡಿದ್ದೆ ನಾನು. ಸಣ್ಣಗೆ ಒಡ್ಕೊಂಡು, ಇಲ್ಲಪ್ಪ ಅಂದ್ರೆ ನೀವು ಇದು ಕೊಬ್ಬರಿ ತುರಿಯೋದಿರ್ತಲ್ಲ ಅದರಲ್ಲೇ ತುರ್ಕೋಬೋದು. ನಾನು ಮಿಕ್ಸಿಗೆ ಹಾಕ್ತೀನಿ ಅಂತಂದು ಸಣ್ಣಗೆ ಸಣ್ಣ ಹಳ್ಳಳ್ಳ ಮಾಡಿಕೊಂಡು ಸಣ್ಣ ಪುಡಿ ಮಾಡ್ಕೊಡ್ತೀನಿ. ಈಗ ಈ ಥರ ಅರ್ಬಿ ಒಳಗೆ ಹಾಕಿ ನಾವು ಕುಟ್ಟಿದ್ವಿ ಅಂದ್ರೆ ಅದೇನಾಗ್ತೈತೆ ಅಂದ್ರೆ ಮೆತ್ತಗಾಗ್ತೈತಿ ಬೆಲ್ಲ. ಅದಕ್ಕಾಗಿ ಈಗ ನಾನು ಕೈಲಿ ಒಂದು ಸ್ವಲ್ಪ ಮೆತ್ತಗೆ ಮಾಡಿಕೊಂಡು ತೆಗೆದಿಟ್ಕೊಳ್ತೀನಿ. ಇಲ್ಲಿ ಶೇಂಗಾ ಆಮೇಲೆ ಬೆಲ್ಲ ಬೆಲ್ಲ ಈ ಥರ ಹೊಡ್ಕೊಂಡು ನೋಡಿರಿ. ಆಮೇಲೆ ಎಳ್ಳು ಎಳ್ಳು ತೊಗೊಂಡು ಈಗ ಎಳ್ಳು ಹುರಿದವು ಆರ್ಯಾವು ಎಲ್ಲನೂ. ಎಳ್ಳು ಆಮೇಲೆ ಶೇಂಗಾ ಏನು ಸೊಪ್ಪಿ ತಕ್ಕೊಂಡಿಲ್ಲ, ಸೊಪ್ಪಿದಷ್ಟಲೇ ಮಿಕ್ಸಿಗೆ ಹಾಕ್ತೀನಿ. ಸೊಪ್ಪಿ ತೆಗೆದು ತೆಗೆದ್ರೆ ಅದು ಉಂಡೆ ಸ್ವಾದ ಬರಂಗಿಲ್ಲತ್ತ, ಹಾಗಾಗಿ ಸೊಪ್ಪಿದಷ್ಟಲೇ ಹಾಕ್ತೀನಿ. ಈಗ ಶೇಂಗಾ ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕ್ತೀನಿ. ಎಳ್ಳು ಹಾಕಂಗಿಲ್ಲ, ಎಳ್ಳು ಲಾಸ್ಟಿಗೆ ಎರಡು ಶೇಂಗಾ ಬೆಲ್ಲ ಫುಲ್ ಖಾಲಿ ಆದ್ಮೇಲೆ ಆಮೇಲೆ ನಾನು ಎಳ್ಳು ಮಿಕ್ಸರ್ಗೆ ಹಾಕಿ ಹಾಕ್ತೀನಿ. ನೋಡಿರಿ ಈ ಥರ ತರಿ ತರಿಯಾಗಿ ತರಿ ತರಿಯಾಗಿ ರುಬ್ಕೋಬೇಕು. ಹಿಂಗೆ ಒತ್ತಿದ್ರೆ ಉಂಡೆ ಆದಂಗೆ ಆಗಬೇಕು. ಫುಲ್ ದಮ್ಮನೂ ಮಾಡೋಂಗಿಲ್ಲ, ಬುಲ್ ಫುಲ್ ಸಣ್ಣನೂ ಮಾಡೋಂಗಿಲ್ಲ, ಮೀಡಿಯಮ್ದಾಗಿರಬೇಕು. ಈ ಥರ ನೋಡಿರಿ. ಫಸ್ಟಿಗೆ ನೀವು ಶೇಂಗಾ ಹಾಕಿ ಆಮೇಲೆ ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕ್ರಿ, ಜಲ್ದಿ ಸಣ್ಣ ಆಗ್ತೈತಿ.
ಆಮೇಲೆ ಇಲ್ಲ ನೀವು ಶೇಂಗಾ ಪುಡಿ ಮಾಡಿಕೊಂಡು ಆಮೇಲೆ ಬೆಲ್ಲ ಇರ್ತದಲ್ಲ, ಅದು ಕೊಬ್ಬರಿ ಹೆರ್ಚೋದಿರ್ತದೆ, ಅದರಲ್ಲಿ ಹೆರಿಚಿ ಆಮೇಲೆ ಮಾಡ್ಕೋಬೋದು. ನಾ ಈಗ ಮಿಕ್ಸರ್ಗೆ ಹಾಕ್ಕೊಂಡೀನಿ, ಎಳ್ಳು ಹಾಕ್ಕೊಂಡೆ ಮಿಕ್ಸರ್ಗೆ ಹಾಕಿ ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಈಗ ಸಣ್ಣಗೆ ಉಂಡೆ ಕಟ್ಟೋದು. ಇದಕ್ಕೆ ನೀರು ಹಾಕಂಗಿಲ್ಲ, ಏನೂ ಹಾಕಂಗಿಲ್ಲ, ಬರೀ ಅದೇನೋ ಮಿಕ್ಸಿಗೆ ಹಾಕಿದ್ದು ಅದನ್ನೇ ಒತ್ತಿಗೆ ಪ್ರೆಸ್ ಮಾಡಿ ಮಾಡಿ ಪ್ರೆಸ್ ಮಾಡಿ ಮಾಡಿ ಉಂಡೆ ಕಟ್ಟೋದು. ಉಂಡೆ ಮಸ್ತ್ ಆಗ್ತಾವೆ. ಈ ಉಂಡೆ ನೀವು ಬೇಕಾದಂಗೆ ಹದಿನ ಒಂದು ವಾರ ಹದಿನೈದು ದಿನ ಇಟ್ಟರು ಏನೂ ಆಗಂಗಿಲ್ಲ, ಚಲೋ ಇರ್ತಾವೆ. ಮಿನಿಮಮ್ ಒಂದು ತಿಂಗಳ ತನಕ ಆದರೂ ದಕ್ತಾವೆ, ಒಟ್ಟು ಬೂರ್ಸ್ ಬರೋಂಗಿಲ್ಲ, ಏನೂ ಇಲ್ಲ. ಭಾಳ ದಿನ ಬಿಟ್ಟರೆ ಸ್ವಲ್ಪ ಒಣಗಾದಂಗಾಗಿ ಸ್ವಲ್ಪ ಕೌಂಟ್ ಕೌಂಟ್ ಆಗ್ತಾವೆ ಅಷ್ಟೇ ಕರೆ, ಇವಕ್ಕೇನು ಬೋರ್ಸ್ ಬರೋಂಗಿಲ್ಲ. ಒಂದು ಹದಿನೈದು ದಿನ ಇಡ್ಬೋದು ಇದನ್ನು ಉಂಡೆ. ಮತ್ತು ಬೆಳಗ್ಗೆ ಬೆಳಗ್ಗೆ ಹುಡುಗರಿಗೆ ಕೊಟ್ರೂ ಈ ಥರ ಒಳ್ಳೆಯದು. ಹಾಲು ಕುಡಿಯೋಕ್ಕಿಂತ ಮೊದ್ಲು ಒಂದು ಈ ಉಂಡೆ ಮಾಡಿಕೊಟ್ಟು ಈ ಉಂಡೆ ತಿಂದ್ರಂದ್ರೆ ಭಾಳ ಚಲೋ. ನೋಡಿರಿ ಲಾಸ್ಟ್ ಅದು ನೋಡಿರಿ ಉಂಡೆ ಒಂದು ಅರವತ್ತು ಉಂಡೆ ಆಗ್ಯಾವು. ಒಂದು ಒಂದು ಮೂವತ್ತು ಅವ್ನಿಗೆ ಕಟ್ಟಿ ಕಳಿಸ್ತೀನಿ. ಆದಿತ್ಯಗೆ ಒಂದು ಮೂವತ್ತು ನಾವು ಮನೆಗೆ ಇಟ್ಕೋತೀವಿ. ಬೆಳಗ್ಗೆ ಬೆಳಗ್ಗೆನೂ ಅಳುತ್ತಿತ್ತಾಳ, ಅವನೇ ಏನು ಬಗ್ಗೆ ಬಮ್ಮಿ ಉಂಡೆ ಮಾಡಿ ಕೊಡು ಅಂದ. ಮೊನ್ನೆ ಒಂದಿಷ್ಟು ಮಾಡಿ ಕೊಟ್ಟಿದ್ದೆ, ತಿಂದು ಖಾಲಿ ಮಾಡ್ಕೊಂಡು ಬಂದಾನ. ಮತ್ತೊಂದಿಷ್ಟು ಕಟ್ಟಿ ಕೊಡು ಅಂದ, ಅದಕ್ಕೆ ಮತ್ತೆ ಕಟ್ಟಿ ಕೊಟ್ರೆ ತಂದು ಕಟ್ಟಿ ಕೊಡಾಕತ್ತೀನಿ. ಆಮೇಲೆ ಇಷ್ಟೆಲ್ಲ ಮುಗಿಸಿ ಸಂಜೆ ಅಡುಗೆಲ್ಲ ಮುಗಿಸ್ಕೊಂಡೆ. ಸಂಜೆ ಅಡುಗೆ ಅನ್ನೋಕೇನು ಕಸ ಬಂಡೆ ಮುಗಿಸೋರಿಗೆ ಬೀಗರು ಬಂದರು. ಬೀಗರು ಬರ್ತಿಂತೆ ಫೋನ್ ಹಚ್ಚಿದ್ರು. ಅಂದ್ರೆ ಮೊದಲೇ ಆಲ್ರೆಡಿ ಹೇಳಿದರು ಬರ್ಲಾಕತ್ತೀವತ್ತಂದು. ಒಂದು ಬ್ಲೌಸು ಸ್ಟಿಚಿಂಗ್ ಇತ್ತು, ಸ್ಟಿಚಿಂಗ್ ಮಾಡಿದೆ. ಮಾಡಿಕೊಂಡು ಕಸದ ಹುಡುಗರಿಗೆ ಬಂದರು. ನಾಲ್ಕು ಗಂಟೆ ಆಗೈತೆ ನೋಡ್ರಿ ಈಗ ಬರ್ಲಾಕತ್ತಾರ. ಬರ್ತೀನಂತ ಹೇಳ್ಯಾರ, ಫೋನ್ ಹಚ್ಚಾರ. ಅವ್ರ ಮದ್ವೆ ಇತ್ತತ್ತ ಚಡ್ಚನ್ದಾಗ, ಅದಕ್ಕೆ ಬರ್ಲಾಕತ್ತಾರ. ಅವ್ರು ಯಾರಂದ್ರೆ ಅವರು ಬ್ಲಾಗರ್ ಅದಾರ. ಮತ್ತು ಅವ್ರ ಮುಖಾಂತರ ನಾನು ಯೂಟ್ಯೂಬ್ ಮಾಡೋದು ಕಲ್ತೀನಿ. ನಾನು vijju vlog in Kannada ಹೆಸರು ಅವರಿಂತ್ರೇ ಬಂದೈತಿ. ನಾನು ವಿಜಯಲಕ್ಷ್ಮಿ ವಿಲೇಜ್ ಬ್ಲಾಗ್ ಅಂತ ಒಂದಿತ್ತು ಆಲ್ರೆಡಿ ಮೊದ್ಲು, ಅದು ವ್ಯೂಸು ಇದ್ದಿದ್ದಿಲ್ಲ, ಸಬ್ಸ್ಕ್ರೈಬರ್ ಇದ್ದಿದ್ದಿಲ್ಲ. ಬ್ಯಾಡಪ್ಪ ಅಂತ ಬಿಡ್ಬೇಕಂತ ಬಿಟ್ಟಿದ್ದೆ. ಆಮೇಲೆ ಅವರೇ ಬಿಡಬ್ಯಾಡ್ರಿ, ಮಾಡಿರಿ, ಚಲೋ ಆಗ್ತೈತಿ ತಂದು ಹೇಳಿಕೊಟ್ಟು ನನಗೆ ಪ್ರೋತ್ಸಾಹ ಮಾಡಿ ಮತ್ತು ಹೊಸ ಚಾನಲ್ಗೆ ನೇಮ್ ಅವರೇ ಹಾಕಿಕೊಟ್ರು. ಹಾಕಿಕೊಟ್ಟಿಂದು ಈಗ ಈ ಚಾನಲ್ ಚಲೋ ನಡ್ದೈತಿ. ನಡ್ಬರ್ಕ ನಾನೇ ಗ್ಯಾಪ್ ಮಾಡಿದ್ದೆ, ಈಗಿಲ್ಲ ಕಂಟಿನ್ಯೂ ಆಗಿ ವಿಡಿಯೋ ಹಾಕ್ಬೇಕಂತಂದು ಹಾಕಕತ್ತೀನಿ. ಈಗ ಬಂದು ನೋಡ್ರಿ ಅವರು ಚಡ್ಚನ್ಗೆ ಹೋಗಿದ್ರು ಮದ್ವೆ ಮುಗಿಸ್ಕೊಂಡು. ಈ ಟೈಮ್ ನಾಲ್ಕು ಗಂಟೆ ಆಗೈತಿ, ಬಂದರು. ಅವರು ಯೂಟ್ಯೂಬರು, ಅವರು ಅಂತ ನನ್ಕ ಹೆಚ್ಚಿನ ಸಬ್ಸ್ಕ್ರೈಬರ್ ಪಡೆದವರು, ನನ್ಕ ಚಲೋ ಚಲೋ ವಿಡಿಯೋ ಹಾಕೋರು, ಚಲೋ ಅದಾರ ಅವರು, ಭಾಳ ಕ್ಲೋಸ್ ಅದಾರ. ನಾವು ಅವ್ರು ನಾವು ಹೇಳ್ಬೇಕಂದ್ರೆ ರಿಲೇಷನ್ ಆಗಬೇಕು ರಿಲೇಷನ್ ಆಗಬೇಕು. ಅದು ನಾವು ಯೂಟ್ಯೂಬ್ ಮುಖಾಂತರ ಪರಿಚಯ ಆಗೇವಿ. ಯೂಟ್ಯೂಬ್ ಮುಖಾಂತರ ಪರಿಚಯ ಆಗಿ ಭಾಳ ಕ್ಲೋಸ್ ಆಗೇವಿ. ಅಷ್ಟು ಕ್ಲೋಸ್ ಅಂದ್ರೆ ಅಕ್ಕ ತಂಗಿಕ್ಕಿಂತ ಹೆಚ್ಚು ನಾವು ಕ್ಲೋಸ್ ಆಗೇವಿ. ಅವ್ರ ನೆಗೇಣಿ ನೋಡ್ರಿ, ಅವರು ನಮ್ಮ ಮಗಳ್ದು ಹುಟ್ಟು ಹುಟ್ಟುಗಟ್ಟಿ ಬಂದಿದ್ದರು. ಆವಾಗ ಸರಿಯಾಗಿ ಅವ್ರಿಗೆ ಮಾನ್ಪಾನ್ ಮಾಡಂದ್ರೆ ಸರಿಯಾಗಿ ಇದು ಮಾಡಲಿಲ್ಲ, ಯಾಕಂದ್ರೆ ಜಾಸ್ತಿ ಜನ ಇದ್ರಲ್ಲ, ಹಾಗಾಗಿ ಅವ್ರಿಗೆ ಭಾಳ ಕೇರ್ ತೊಗೊಳೋದಾಗಲಿಲ್ಲ ಕೇರ್ ತೊಗೊಳೋದಾಗಲಿಲ್ಲ. ಹಾಗಾಗಿ ಇವಾಗ ಬಂದರು ಭಾಳ ಖುಷಿ ಅಂದ್ರೆ ಖುಷಿ ಆಗೈತೆ ನನಗೆ, ಭಾಳ ಹೌಸ್ ಆಗೈತಿ. ಇದು ಎರಡನೇ ಸಲ ಬರೋದೇ ನಮ್ಮ ಮನೆಗೆ. ಫಸ್ಟ್ ಟೈಮ್ ಬಂದಿದ್ದರು, ಕಾರ್ಯಕ್ಕೆ ಬಂದಿದ್ದರು, ಕಾರ್ಯಕ್ರಮ ಮುಗಿಸ್ಕೊಂಡು ಹಾಗೆ ಹೋದರು. ಅವಾಗ ಸರಿಯಾಗಿ ಅವ್ರಿಗೆ ವಿಚಾರಣೆ ಮಾಡೋದಾಗಲಿಲ್ಲ. ಅವಾಗ ಈಗ ಬಂದಾರ ನೋಡ್ರಿ. ಅವರು ಯೂಟ್ಯೂಬರಲ್ಲ, ಹಾಗಾಗಿ ಅವರು ವಿಡಿಯೋ ಮಾಡ್ಕೊಳಕತ್ತಾರ. ಹಾಗಾಗಿ ಅವ್ರೊಂದು ಸ್ವಲ್ಪ ನಾವೊಂದು ಸ್ವಲ್ಪ ಮಾಡಿಕೊಂಡು ವಿಡಿಯೋ. ನಾನು ನಾನು ಮೊಬೈಲ್ ತೊಗೊಂಡು ಅವರೂ ವಿಡಿಯೋ ಮಾಡಿದ್ರು. ತರಿ ನಾ ಮಾಡ್ತೀನಿ ಅಂತಂದು ಮತ್ತು ಅವ್ರಿಗೆ ನಾಷ್ಟ ಮಾಡ್ತೀನಂದೆ. ನಾಷ್ಟ ಬೇಡ ಅಂತಂದು ಕೈಯಂದು ಇಳ್ಗಿ ಕಸದು ಹೋಗಿದ್ರು, ಕಸದಿಟ್ಟರು. ಕಸದಿಡೋಣ ಮತ್ತು ನಾನು ಚಾರೆ ಮಾಡಿರಿ, ಚಾರೆ ಮಾಡ್ತೀನಿ, ಚಾರೆ ಕುಡೀರಿ ನಾನು ಚಹಾ ಮಾಡಿಕೊಟ್ಟೆ. ಚಹಾ ಕುಡಿದ್ರು, ಚಂದಾಗಿ ಮಾತು ಹೇಳ್ಕೊತ ಕುಂತೀವಿ. ಕುಂತ ಲಾಸ್ಟಿಗೆ ಮತ್ತು ಊರಿಗೆ ಹೊಂಟ್ರವರು. ಆಮೇಲೆ ಅವ್ರು ನೆಗಣಿ ಫಸ್ಟ್ ಟೈಮ್ ಬಂದಿದ್ರಲ್ಲ ನಮ್ಮ ಊರಿಗೆ ತಂದು ಸುಮ್ಮ ಇಬ್ಬರಿಗೆ ಜೋಡಿ ಮೇಲೆ ಸೀರೆ ಇಟ್ಟಿದ್ದೆ. ಅಂದ್ರೆ ಮನೆಗೆ ಇದ್ದು ಮಾಡಾಕತ್ತಂದು ನಾ ಮೊದ್ಲು ಅರ್ಬಿ ವ್ಯಾಪಾರ ಮಾಡ್ತಿದ್ದಿಲ್ಲ, ಅದ್ರಾಗ ಒಂದಿಷ್ಟು ಸೀರೆನ ಚಲೋ ಚಲೋ ಆಯ್ಸಿ ಇಟ್ಕೊಂಡಿದ್ದೆ. ಅವೆರಡು ಸೀರೆನ ಅವ್ರಿಗೆ ಜೋಡಿ ಮೇಲೆ ಆತಂತ ಇಟ್ಕೊಟ್ಟೆ. ಅವ್ರ ನೆಗೆಣಿಗೆ ಮತ್ತು ಅವ್ರಿಗೆ ಇಬ್ರಿಗೂ ಈ ಸೀರೆ ಮಾಡಿದೆ. ಸೇಮ ಕಲರ್ ಅಷ್ಟೇ ಚೇಂಜ. ಅವ್ರು ಉಡ್ತಾರೋ ಬಿಡ್ತಾರೋ ಅವ್ರ ಕಡೆದು ಉಳೀತು. ಆದ್ರೆ ನನಗರಂತೂ ಖುಷಿ ಆಯಿತು ಅವ್ರು ಬಂದು ಹೋಗಿದ್ದು. ಮತ್ತು ಅವ್ರ ಮಗಳರ ಅದಾಳ, ಎಷ್ಟು ಮುದ್ದಾಗ್ಯದಾಳ, ಅಷ್ಟು ಕ್ಯೂಟ್ ಅದಾಳ. ದೊಡ್ಡಮ್ಮ ದೊಡ್ಡಮ್ಮ ಅಂತ ಬೆನ್ನಿಂದ ಬೀಳೋದು, ಅವ್ರನ್ನ ಅವ್ರು ಬಂದು ದೊಡ್ಡ ನಮ್ಮ ಮನೆಯವ್ರಿಗೆ ದೊಡ್ಡಪ್ಪ ದೊಡ್ಡಪ್ಪ ಅನ್ಕೋತ ಮಾತು ಹೇಳೋದು, ಅಗದಿ ಕ್ಲೋಸ್ ಆಗಿದ್ದು ಭಾಳ ಖುಷಿ ಅನ್ನಿಸ್ತು. ಒಂದು ರೀತಿ ಈ ಕಡೆ ರಿಲೇಷನ್ ಆಗಬೇಕು, ಈ ಕಡೆ ಫ್ರೆಂಡ್ಶಿಪ್ ಫ್ರೆಂಡ್ಸ್ ಆಗಬೇಕು. ನಾವು ಫ್ರೆಂಡ್ಸ್ ಏನು ಮೊದ್ಲಿಂತ್ರ ಇಲ್ಲ, ಯೂಟ್ಯೂಬ್ ಮುಖಾಂತರ ನಾವು ಫ್ರೆಂಡ್ಸ್ ಆಗಿದ್ದು. ಭಾಳ ಒಂಥರ ಖುಷಿ ಅನ್ಸಕತ್ತಿ. ಈಗ ಹೊಂಟ್ರ ಅವರು, ನನಗೆ ಒಂಥರ ಫೀಲ್ ಅನ್ಸಕತ್ತೈತಿ. ಅವ್ರಿಗೆ ನಿಂದ್ರು ನಿಂದ್ರು ಅನ್ನತ್ತೀನಿ. ಚಡ್ಚಡ್ಕ ಅರ್ಬಿ ತರಕ್ಕೆ ಹೋಗುದನ್ನ ಆ ಥರ, ಅದಕ್ಕೆ ನಿಂದ್ರಿ ನಾ ಹೋಗುಣ ಅನ್ನಕತ್ತೀನಿ. ಅವರಿಲ್ಲ ಮತ್ತೆ ಯಾವಾಗಾರ ಬರ್ತೀನಿ. ಅವರು ಮನೆ ಕಟ್ಟಾರ ಮ್ಯಾಲ, ಮನೆ ಶಾಂತಿ ಮಾಡೋರ್ದಾರ, ಅವಾಗ ಬರ್ತೀನಿ ಅಂತಂದಾರ. ಅವಾಗ ಬಂದ್ರಂದ್ರೆ ಮತ್ತು ಅಡ್ವಾನ್ಸ್ ಬಾತೀನಿ, ಒಂದು ಎರಡು ದಿನ ಒಂದು ದಿನಾರ ಅಡ್ವಾನ್ಸ್ ಬಾತೀನಿ, ಬರ್ರಿ ಒಟ್ರು ಕೂಡಿ ಹೋಗುಣ ಅಂತಂದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಭಾಳ ಖುಷಿ ಆಗತೈತಿ ನನಗೆ. ನನ್ನ ಯೂಟ್ಯೂಬ ಸ್ಟಾರ್ಟ್ ಮಾಡಿದ್ದು ಅವ್ರ ಮುಖಾಂತರ. ನಾ ಅವ್ರಿಗೆ ದೊಡ್ಡದು thanks ಹೇಳ್ತೀನಿ. ಯಾಕಂದ್ರೆ ನಾನು ನಡ್ಬರ್ಕ vijju vlog in Kannada channel ಇತ್ತಲ್ಲ, ಆ ಚಾನಲ ಜಾಸ್ತಿ ವ್ಯೂಸು ಬರ್ಲಾಗಿತ್ತು, ಸಬ್ಸ್ಕ್ರೈಬರ್ ಇಲ್ಲ, ಹಾಗಾಗಿ ನಾ ಬಿಟ್ಟಿದ್ದೆ. ಆಮೇಲೆ ಅವರೇ ಬೈದರು, ಹುಚ್ಚದಿರೇನಂತ ಬೈದು ನನಗೆ ಅದನ್ನು ಮತ್ತೊಂದು ಚಾನಲ್ ನೇಮ್ ಹಾಕಿಕೊಟ್ಟು ಮತ್ತು ಸ್ಟಾರ್ಟ್ ಮಾಡತ್ತೆ ಹೇಳಿ ನನಗೆ ಚ ಪ್ರೋತ್ಸಾಹ ಮಾಡಿದ್ದೇ ಅವರೇ. ಅವ್ರ ಮುಖಾಂತರ ನಾನು ಇಲ್ಲಿ ತನಕ ಬಂದೀನಿ. ಇಷ್ಟೊಂದು ನಾನು ಯೂಟ್ಯೂಬ್ದಾಗ ಇಷ್ಟೊಂದು ಫ್ರೆಂಡ್ಸ, ಇಷ್ಟೊಂದು ಫ್ಯಾಮ್ಲಿನ ಗಳಿಸ್ಕೊಂಡೀನಿ. ಇವರೇ ಇವ್ರು ನಮ್ಮ ಅತ್ತೆ, ಅವ್ರು ಬಂದರ. ಮಾಮಾಗ ಸ್ವಲ್ಪ ಕಾಲು ಆಕ್ಸಿಡೆಂಟ್ ಆಗಿತ್ತಲ್ಲ, ಹಾಗಾಗಿ ಭೇಟಿ ಆದಂಗೆ ಆಯ್ತತೆ, ಎರಡೂ ಆಯ್ತತೆ. ಬಂದಾರ ಅವರು. ಭೇಟಿಯಾಗಿ ಹಾಗೆ ನಮ್ಮ ಕೂಡ ಒಂದು ಭಾಳ ಹೊತ್ತು ನಿಂದ್ರಲಿಲ್ಲ. ನಾಲ್ಕು ಗಂಟೆಗೆ ಬಂದಾರ, ಐದು ಐದರ ತನಕ, ಹಾಂ ಐದು ಐದು ಹದಿನೈದರ ತನಕ ಟೈಮ್ ಸ್ಪೆಂಡ್ ಮಾಡಿದ್ರು. ಖುಷಿ ಆಯಿತು. ಇಷ್ಟೇ ಬಂದು ಹೋದ್ಮೇಲೆ ನನಗಂತೂ ಭಾಳ ಖುಷಿ ಆಗತ್ತದ. ಅದ್ರಾಗ ದಕ್ಷನ್ ನೋಡ್ಯಾರೆ ತೀರಾ ಖುಷಿ ಆಗತ್ತದಿ. ಆಕಿ ಕುರ್ಕುರೆ ತೊಗೊಂಡಾಳ, ಕುರ್ಕುರೆ ತೊಗೊಂಡ್ರೆ ಇಲ್ಲೇ ಇರುವತ್ತ ಅವ್ರ ದೊಡ್ಡಪ್ಪನ. ನಾ ಇಲ್ಲ ಗಾಡ್ಯಾಗ ವಾಂತಿ ಬರ್ತದ, ನಾ ತಿನ್ನಂಗಿಲ್ಲ ಅತ್ತೆ ಎಷ್ಟು ಇದು ಮಾಡತ್ತಿದ್ಲು. ನಮಗರ ಭಾಳ ಖುಷಿ ಆಯ್ತು ಆಕಿನ ನೋಡಿ. ಆಕಿಗಂತೂ ಒಟ್ಟು ಬಿಡಂಗೆ ಆಗಲ್ಲಾಗಿತ್ತು. ಗಳಿಗೊಮ್ಮೆ ಮುದ್ದ ಕೊಡಿಸ್ಕೊಳ್ಳೋದು, ಗಳಿಗೊಮ್ಮೆ ಆಕಿಗೆ ಮುದ್ದ ಕೊಡೋದು. ನಾನಾರೇ ಹತ್ತಿ ಬಿದ್ದು ಬಿಟ್ಟಿದ್ದೆ. ನನಗಂತೂ ಮಕ್ಕಳಂದ್ರೆ ಅಷ್ಟು ಇಷ್ಟ, ನಮ್ಮ ಮನೆಯವ್ರಿಗೆ ಇಷ್ಟ ಮಕ್ಕಳಂದ್ರೆ. ಅದ್ರಾಗ ಅಷ್ಟೊತ್ತಿಗೆ ನನ್ನ ಮಗಳು ಬಂದ್ಲು ಸ್ಕೂಲಿಂದ, ಅವಳು ಬಂದಿದ್ದಿಲ್ಲ. ಆಮೇಲೆ ಬರ್ ಬಂದು ಬಂದ ಪುರ್ಸೊತ್ತಿಲ್ಲಿ ಅಕ್ಕ ಅಕ್ಕ ಅಂತ ಕೇಳಿದ್ಲು, ಅವ್ರಿಗೆ ಕಳಿಸ್ದೆ. ಆಮೇಲೆ ಸಾಯಂಕಾಲ ಮತ್ತು ಅವ್ರು ಹೋಗಿದ್ಮೇಲೆ ಸಾಯಂಕಾಲ ಸ್ವಲ್ಪ ಮಸಾಲೆ ರೈಸ್ ಮಾಡಿದ್ರಾಯ್ತಂತಂದು ಲೈಟ್ ಬೇರೆ ಹೋಗಿದ್ದು ಊರಾಗ, ಲೈಟ್ ಇಲ್ಲ, ಹಾಗಾಗಿ ಸ್ವಲ್ಪ ಮಸಾಲೆ ರೈಸ್ ಟೈಪ್ ಮಾಡಿಬಿಟ್ರಾಯ್ತು, ಬ ಸರಿಯಾಗಿ ಅಂದ್ರೆ ಹಸುನೂ ಇದ್ದಿದ್ದಿಲ್ಲ, ಅಷ್ಟಕ್ಕಷ್ಟೇ ಹಸು ಹಸು ಇತ್ತು. ಹಾಗಾಗಿ ನಮ್ಮ ಮನೆಯವ್ರು ಅಂದರು, ನನಗೇನು ಹಸು ಇಲ್ಲ, ನಾನು ಊಟ ಮಾಡಲ್ಲ. ಮಧ್ಯಾಹ್ನದಾಗೆ ಚೂಡಾ ಉಂಡೆ ತಿಂದಿದ್ರು, ಹಾಗಾಗಿ ಹಸಿವಿಲ್ಲ ಅಂದು ಸ್ವಲ್ಪ ಮಸಾಲೆ ರೈಸ್ ಮಾಡಿದೆ. ಲೈಟ್ ಬೇರೆ ಇದ್ದಿದ್ದಿಲ್ಲಲ್ಲ, ಹಾಗಾಗಿ ಕತ್ಲ್ಯಾಗ ಪಟ ಪಟ ಇದೇ ಒಂದು ಆಗ್ತದೆ ಅಂತಂದು ಮಾಡಿದೆ. ಬೆಳಗ್ಗೆ ಮಾಡಿದ್ದೆ ಒಂದು ಸ್ವಲ್ಪ ಚಪಾತಿನೂ ಇದ್ದು, ಒಂದೆರಡು ಒಂದೆರಡು ಮೂರು ಇದ್ದು, ಅದಕ್ಕೆ ಒಂದೊಂದು ತಿಂದು ಮ್ಯಾಲಿಷ್ಟು ಅನ್ನ ಊಟ ಊಟ ಮಾಡ್ತಾರಂತಂದು ಅದಕ್ಕೆ ಅನ್ನ ಮಾಡಿದೆ. ಮಸಾಲೆ ರೈಸ ಯಾವ ಥರ ಮಾಡ್ತೀನಿ, ಪಲಾವ್ ಎಲೆ ಮತ್ತು ಅದು ಪ್ಯಾಕೆಟೇ ಬರ್ತದೆ ಐದು ರೂಪಾಯ್ದು, ಜೀರಾ ಮತ್ತು ಸಾಜೀರೆ ಮತ್ತು ಚಕ್ಕೆ ಲವಂಗ ಮೆಣಸು ಎಲ್ಲ ಪಲಾವ್ ಎಲೆ ಇಷ್ಟು ಐದು ರೂಪಾಯಿ ಪ್ಯಾಕೆಟ್ ಬರ್ತದೆ. ಒಂದು ಪ್ಯಾಕೆಟ್ ಹರಿದು ಹಾಕಿ, ಆಮೇಲೆ ಉಳ್ಳಾಗಡ್ಡಿ, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಟೊಮ್ಯಾಟೊ ಮತ್ತು ಬಟಾಣಿ ಅಷ್ಟೇ ಇತ್ತು. ಕಾಯಿಪಲ್ಲೆ ಭಾಳ ಇದ್ದಿದ್ದಿಲ್ಲ, ಸಂತೆ ಬೇರೆ ತಂದಿದ್ದಿಲ್ಲ. ಹಾಗಾಗಿ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಮಸಾಲೆ ಖಾರ ಹಾಕ್ತೀನಿ. ಮಸಾಲೆ ಖಾರ ಹಾಕಿ ನೀವು ಮಸಾಲೆ ರೈಸ್ ಮಾಡೋದ್ರಂತೂ ಸೂಪರಾಗಿರ್ತದೆ, ಟೇಸ್ಟ್ ಭಾಳ ಮಸ್ತ್ ಆಗ್ತೈತಿ. ಒಂದು ಸಲ ಟ್ರೈ ಮಾಡಿ ತಿಂದು ನನಗೆ ಕಮೆಂಟ್ ಮಾಡಿ ಹೇಳಿರಿ, ಚಂದ ಆಗ್ತೈತಿ ಟೇಸ್ಟ್ ವೈಸ್ ಅಂತೂ. ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿದೆ, ಚೆಂದಾಗಿತ್ತು. ಜಾಸ್ತಿ ಯಾವ್ದು ತರಕಾರಿನೂ ಇದ್ದಿದ್ದಿಲ್ಲ, ಅಂದ್ರೂ ಟೇಸ್ಟಾಗಿತ್ತು. ಆನಂತರ ಅವ್ರು ಬಂದಿದ್ದಂತೂ ಭಾಳ ಖುಷಿ ಆಯಿತು. ನಂದು ಮೊದ್ಲು ಒಂದು ಚಾನಲ್ ಮಾಡಿದ್ದೆ, ಅದೂ ಓಡಲಿಲ್ಲ, ಅದನ್ನು ಡಿಲೀಟ್ ಮಾಡಿದೆ. ಆಮೇಲೆ ಮತ್ತು ವಿಜಯಲಕ್ಷ್ಮಿ ವಿಲೇಜ್ ವ್ಲಾಗ್ ಮಾಡಿದೆ, ಅದನ್ನು ಸರಿಯಾಗಿ ಓಡಲಿಲ್ಲ. ಬಿಟ್ಟೆ ಬಿಡೋಕಪ್ಪ, ಚಾನಲ್ಲೇ ಮಾಡಬಾರ್ದು ಅಂದ್ಕೊಂಡಿದ್ದೆ. ಆಮೇಲೆ ಇವರು ಸಜೆಷನ್ ಕೊಟ್ಟರೆ, ಆಮೇಲೆ ನಡ್ಬರ್ಕ್ನು ವಿಡಿಯೋ ಹಾಕ ಹಾಕಲಿಲ್ಲ ಅಂದ್ರೆ ಫೋನ್ ಹಚ್ಚಿ ಬೈತಾರೆ, ಯಾಕೆ ಫೋನ್ ವಿಡಿಯೋ ಹಾಕಲಾಗಿರಿ, ಹಾಕಿರಿ, ವ್ಯೂಸ್ ಕಡಿಮೆ ಆಗ್ತಾವೆ, ಹಾಕಿರಿ. ಫೋನ್ ಹಚ್ಚಿ ಹೇಳ್ತಾರೆ, ಹಾಕೋತ ಬರ್ರಿ, ಬಿಡಬ್ಯಾಡ್ರಿ ಅಂತ ಹೇಳ್ತಾರೆ. ಭಾಳ ಸಪೋರ್ಟ್ ಮಾಡ್ತಾರೆ, ನನ್ನ ಚಾನಲ್ಗಂತೂ ಭಾಳ ಸಪೋರ್ಟ್ ಮಾಡ್ತಾರೆ. ಈಗ ಅಕ್ಕಿನೂ ಒಂದು ವಾಟ್ಕದಷ್ಟು ಅಕ್ಕಿ ತೊಗೊಂಡಿದ್ದೆ, ಅದು ಅಕ್ಕಿನ ತೊಳ್ಕೊಂಡು ಈಗ ನೀರು ಜಾನಿಸ್ಕೊಂಡು ಇಟ್ಕೊಂಡೀನಿ. ಈಗ ಇದನ್ನು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ವಾಟ ವಾಟೆ ಅಕ್ಕಿ ತೊಗೊಂಡೀನಿ. ಅದಕ್ಕೆ ಮೂರು ವಾಟ್ಕದಷ್ಟು ನೀರು ಹಾಕ್ಕೊಂಡು ಈಗ ಕುಕ್ಕರ್ ಸೀಟಿ ಹೊಡೆಸ್ಕೊಂಡ್ರೆ ಆಯ್ತು ನೋಡಿರಿ. ಮಸ್ತಾಗಿತ್ತು ಮಸಾಲೆ ರಸ. ಜಾಸ್ತಿ ತರಕಾರಿನೂ ಇಲ್ಲ, ಜಾಸ್ತಿ ಜಾಸ್ತಿ ಇಂಗ್ರೀಡಿಯೆಂಟ್ಸು ಇಲ್ಲ ರೀ, ಕಡಿಮೆ ಪದಾರ್ಥ ಹಾಕಿ ಮಸಾಲೆ ರೈಸ ಮಸ್ತಾಗಿತ್ತು, ಟೇಸ್ಟಾಗಿತ್ತು. ಬಿಸಿ ಬಿಸಿದು ತಿಂದಂತೂ ಸೂಪರಾಗಿತ್ತು. ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ತಿಂದ್ರಂತೂ ಚಲೋ ಆಗ್ತೈತಿ. ಈಗ ನೋಡಿರಿ, ಒಂದು ಒಂದು ವಾಟ ಅಕ್ಕಿಗೆ ಈಗ ಮೂರು ವಾಟೆ ನೀರು ಹಾಕ್ತೀನಿ. ನೀರು ಹಾಕಿ ಈಗ ಖಾರ ಉಪ್ಪು ಚೆಕ್ ಮಾಡಿಕೊಂಡು ಬಿಟ್ಟಂದ್ರೆ ಮುಗಿದೋಯ್ತು. ಆಮೇಲೆ ರೈಸ್ ಆಗಿದ್ಮೇಲೆ ಖಾರ ಉಪ್ಪು ಚೆಕ್ ಮಾಡ್ಕೊಳಕ್ಕೆ ಬರೋಂಗಿಲ್ಲ. ಈಗ ಫೈನಲಾಗಿ ಎಲ್ಲ ನೋಡಿಕೊಂಡು ಈಗ ನಾನು ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟೆ ಅಂದ್ರೆ ಕರೆಕ್ಟಾಗಿ ಬಿಡ್ತೈತಿ. ಖಾರ ಉಪ್ಪು ಹದವಾಗಿ ಕೂಡ್ತದೆ. ಕಲರ್ ಎಷ್ಟು ಚಂದ ಕಾಣಕತ್ತೈತಿ ನೋಡಿರಿ. ಸ್ವಲ್ಪ ಲಾಸ್ಟಿಗೆ ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಯಾಕಂದ್ರೆ ಹುಳಿ ಹಾಕಿರ್ತೀವಲ್ಲ, ಸ್ವಲ್ಪ ಸಕ್ಕರೆ ಹಾಕಬೇಕಾಗ್ತದ. ಈಗ ಆಗೈತೆ ನೋಡಿರಿ. ಲಿಡ್ ಕ್ಲೋಸ್ ಮಾಡಿ ಈಗ ಮೂರಂದ್ರೆ ಮೂರು ಸೀಟಿ ಹೊಡ್ಸ್ಕೊಂಬರ್ತೀನಿ. ಮೂರು ಸೀಟಿ ಹೊಡೆಸ್ದಂದ್ರೆ ಕರೆಕ್ಟಾಗಿ ಅನ್ನ ರೆಡಿ ಆಗಿಬಿಡ್ತೈತಿ. ಭಾಳ ಮಸ್ತ್ ಆಗ್ತೈತಿ, ಹೂವಿನಂಗೆ ಉದುರು ಉದುರಾಗಿ ಮೃದುವಾಗಿ ಚಂದ ಆಗ್ತದೆ ಅನ್ನ ನೋಡ್ರಿ, ಅಷ್ಟು ಮಸ್ತಾಗೈತಿ.
ಅನ್ನಂತೂ ಮಸ್ತಾಗೈತಿ, ಉದುರುದ್ರಾಗಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದಂತೂ ಸೂಪರಾಗಿರ್ತದೆ. ಸ್ವಲ್ಪ ಕೊತ್ತಂಬರಿ ಹಾಕಿ ತಿರುವಾಡ್ದಂದ್ರೆ ಸೂಪರಾಗಿರ್ತದೆ ಅನ್ನ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬ್ರು ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋರು ನನ್ನೆಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಸಿಗ್ತೈತಿ. ಮತ್ತು ಸ್ಕಿಪ್ ಮಾಡಿದೆ ಅಂತ ನೋಡ್ಕೊಂಬರಿ. ವಿಡಿಯೋ ಯಾವ ಥರ ಬರ್ತಾವನ್ನೋ ಕಮೆಂಟ್ ಮಾಡಿ ಹೇಳಿ. Thank you for watching. Take care. Bye bye.